ಎಲೆಕ್ಷನ್ ಕಾವು ಜೋರಾಗಿದೆ.
ಕಳೆದ ಹತ್ತು ವರ್ಷದಿಂದ ಮೋದಿಯವರು ಪ್ರಧಾನಿ ಆಗ್ಯಾರೆ. ಅಚ್ಚೇ ದಿನ ಅಚ್ಚೇ ದಿನ ಅಂದ್ರು, ಎಲ್ಲಿ ಬಂತು ಅಚ್ಚೇ ದಿನ? ಅಚ್ಚೇ ದಿನ ಆಗ್ಲಿ ಯಾವ್ದಾಗ್ಲಿ ಬಂದಿಲ್ಲ. ದಾವೂದ್ ಇಬ್ರಾಹಿಂ ಅಂತ ಕರ್ಕೊಂಬರ್ತೀನಿ ಅಂತ ಅಂದ್ರೆ ಹೋಗ್ಲಿ, ಅವ್ನ ಹೆಣನೂ ತರಕ ಇಲ್ಲ ಮೋದಿಯವ್ರ ಕೈಯಲ್ಲಿ. ಇವೇ ಬಾಬ್ರಿ ಮಸೀದಿ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಅನ್ನೋದು ಭಾರತದಲ್ಲಿ ಏನಾಗ್ತಿದೆ?
ನಾವು ಈಶ್ವರಪ್ಪನವರಿಗೆ ಸಪೋರ್ಟ್ ಮಾಡೋದು. ಅವ್ರು ಹಿಂದುಳಿದ ನಾಯಕ, ಪಕ್ಷ ಕಟ್ಟದವರು ಅವರು. ಹಿಂದುತ್ವನ ತುಳಿತಿದ್ದಾರೆ ಅವರು. ಅವ್ರು ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ, ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ.
ಸಂಸದರ ಸಂಸದರ ಬಗ್ಗೆ ಏನು ಕೆಲಸ ಆಗಿಲ್ಲ ಇಲ್ಲಿ, ಯಾವುದು ಅಭಿವೃದ್ಧಿ ಆಗಿಲ್ಲ, ಯಾವುದು ಮಾಡಲಿಲ್ಲ ಇಷ್ಟು ದಿವಸ. ಅವ್ರು ನಮಗೆ ಪರಿಚಯನೇ ಇಲ್ಲ.
ಈಶ್ವರಪ್ಪ ಪಕ್ಷೇತರವಾಗಿ ನಿಲ್ಲದೆ bjp ಗೆ ಒಂದು ಮೈನಸ್ ಪಾಯಿಂಟ್ ಆಗಕ್ಕೆ ಸಾಧ್ಯ.
ಟ್ರ್ಯಾಂಗ್ಯುಲರ್ ಫೈಟ್ ಇದೆ, ಕೊನೆಗೆ ಈಶ್ವರಪ್ಪನವರೇ ಗೆಲ್ಲುವಂತ ಸರ್.
ಈಶ್ವರಪ್ಪ ಅವ್ರದ್ದೇನಿಲ್ಲ, ಅವರೆಲ್ಲ ಡಮ್ಮಿ ಕ್ಯಾಂಡಿಡೇಟ್.
ಲಂಚಾವತಾರದ ಮುಖ್ಯಮಂತ್ರಿ ಏನಾದರೂ ರಾಜೀನಾಮೆ ಕೊಟ್ಟಿದ್ರೆ ಬಿ ಎಸ್ ಯಡಿಯೂರಪ್ಪನವರು.
Shivamogga ಜಿಲ್ಲೆಯಲ್ಲೂ ಸಹ ಇವತ್ತು ಬಂಗಾರಪ್ಪನವರ ಸುಪುತ್ರಿ ಗೀತಾ ಶಿವರಾಜ್ ಕುಮಾರ್ ಅವರು ಗೃಹಲಕ್ಷ್ಮಿಯ ಗ್ಯಾರಂಟಿಯ ಮಹಿಳೆಯರು ಒಬ್ಬ ಮಹಿಳೆ ಸಂಸದನ್ನ ಆಯ್ಕೆ ಮಾಡ್ತಾರೆ ಅನ್ನುವ ಒಂದು ವಿಶ್ವಾಸ ಇವತ್ತು ಎಲ್ಲೆಡೆ ಜಿಲ್ಲೆಯಲ್ಲಿ ಮಾಡಿರೋಂಥದ್ದು.
ಎರಡ್ ಸಾವಿರ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಎಲ್ಲ ಕಾಂಗ್ರೆಸ್ನವ್ರು ಹೇಳ್ತಾರೆ. ಯಾರಿಗೆ ಎಲ್ಲಿ ಒಂದು ಕಾಲ್ ಭಾಗ ಜನಕ್ಕೂ ಬರ್ತಾ ಇಲ್ಲ, ನಮಗೂ ಏನು ಬರ್ತಾ ಇಲ್ಲ.
ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು, ಆಮೇಲೆ ನೋಡಿದ್ರೆ ಉದ್ಯೋಗನೂ ಇಲ್ಲ, ಏನೂ ಇಲ್ಲ. ಕೇಳಿದ್ರೆ ಪಕೋಡ ಮಾರ್ರಿ, ಬೋಂಡಾ ಮಾರ್ರಿ.
ಅಲ್ಪಸಂಖ್ಯಾತರು ಬರೀ ಓಟಿಗೆ ಮಾತ್ರ ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಎಲ್ಲಾ ಕಡೆನೂ ಸಹ ಅಲ್ಪಸಂಖ್ಯಾತರ ಮೇಲೆ ಧೋರಣೆ ಆಗ್ತಾ ಇದೆ, ಮಲ್ತಾಯಿ ಧೋರಣೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು.
ನಮಸ್ಕಾರ ವೀಕ್ಷಕರೇ, ನಾನೀಗ Shivamogga ದ ಶಿವಾಲಯ ಬಸ್ ನಿಲ್ದಾಣದಲ್ಲಿದ್ದೀನಿ. ಇಲ್ಲಿನ ಸಾರ್ವಜನಿಕರ ಏನು ಮನದಾಳದ ಮಾತಿದೆ, ಯಾವ ಪಕ್ಷದ ಪರ ಒಲವಿದೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ನಾನು ಈಶ್ವರಪ್ಪ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ನಲವತ್ತು ವರ್ಷದಿಂದ ಈಶ್ವರಪ್ಪ ಅವ್ರ ಪಕ್ಷಕ್ಕಾಗಿ ಹೋರಾಡಿರೋ ಮನುಷ್ಯ. ಯಡಿಯೂರಪ್ಪ ಹೆಂಗೆ ಪಕ್ಷ ಕಟ್ಟೋಕ್ಕೆ ಎಷ್ಟು ಅವ್ರದ್ದು ಸಹಭಾಗಿತ್ವ ಇದೆಯೋ, ನಮ್ಮ ಅಣ್ಣ ಅವ್ರದ್ದು ಈಶ್ವರಪ್ಪ ಅವ್ರದ್ದು ಸಹ ಅಷ್ಟೇ ಸಹಭಾಗಿತ್ವ ಇದೆ. ಒಬ್ಬರು ಒಂಥರ ಒಬ್ರ ಕಣ್ಣಿ ಒಬ್ರ ಕಣ್ಣಿಗೆ ಬೆಣ್ಣೆ, ಒಬ್ರ ಕಣ್ಣಿಗೆ ಸುಣ್ಣ ಆದರೆ ನಮ್ಮ ಕಾರ್ಯಕರ್ತರಿಗೂ ಕಾರ್ಯಕರ್ ನಾವು ಯಾವಾಗಲೂ ಈಶ್ವರಪ್ಪ ಅವ್ರ ಜೊತೆಗಿರೋದು. ಯಡಿಯೂರಪ್ಪ ಅವ್ರಕ್ಕಿಂತ ಈಶ್ವರಪ್ಪ ಅವ್ರದ್ದು ಬಲ ಜಾಸ್ತಿ ಇದೆ. ಹಂಗಾಗಿ ಈಶ್ವರಪ್ಪ ಅವ್ರಿಗೆ ಮೋಸ ಆಗೋದು, ಅವ್ರ ಫ್ಯಾಮಿಲಿಗೆ ಮೋಸ ಆಗೋದು, ನಾವು ಅವ್ರ ಹಿಂಬಾಲಕರಾಗಿ ನಮಗೆ ಬಹಳ ದುಃಖ ಆಗಿದೆ. ಗೆಲ್ಲೋ ವಿಶ್ವಾಸ ಖಂಡಿತ ಇದೆ. ನಾವೆಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀವಿ, ಅದು ನಾನು ಹೇಳಲ್ಲ. ನಾವು ಕ ಅವ್ರ ಹಿಂಬಾಲಕರಾಗಿ ನಾವು ಕಾರ್ಯಕರ್ತರು ಶಕ್ತಿ ಮೀರಿ ಕೆಲಸ ಮಾಡ್ತೀವಿ. ಈಶ್ವರಪ್ಪ ಅವ್ರು ಗೆದ್ದೇ ಗೆಲ್ತಾರೆ ಈ ಎಲೆಕ್ಷನಲ್ಲಿ. ಯಡಿಯೂರಪ್ಪ ಅವ್ರಕ್ಕಿಂತ ಈಶ್ವರಪ್ಪ ಅವ್ರದ್ದು ಬಲ ಜಾಸ್ತಿ ಇದೆ. ಹಂಗಾಗಿ ಈಶ್ವರಪ್ಪ ಅವ್ರಿಗೆ ಮೋಸ ಆಗೋದು, ಅವ್ರ ಫ್ಯಾಮಿಲಿಗೆ ಮೋಸ ಆಗೋದು, ನಾವು ಅವ್ರ ಹಿಂಬಾಲಕರಾಗಿ ನಮಗೆ ಬಹಳ ದುಃಖ ಆಗಿದೆ. ಗೆಲ್ಲೋ ವಿಶ್ವಾಸ ಖಂಡಿತ ಇದೆ. ನಾವೆಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀವಿ, ಅದು ನಾನು ಹೇಳಲ್ಲ. ನಾವು ಕ ಅವ್ರ ಹಿಂಬಾಲಕರಾಗಿ ನಾವು ಕಾರ್ಯಕರ್ತರು ಶಕ್ತಿ ಮೀರಿ ಕೆಲಸ ಮಾಡ್ತೀವಿ. ಈಶ್ವರಪ್ಪ ಅವ್ರು ಗೆದ್ದೇ ಗೆಲ್ತಾರೆ ಈ ಎಲೆಕ್ಷನಲ್ಲಿ.
ಆರ್ಥಿಕ ಪರಿಸ್ಥಿತಿನ ಬುಡುಮೇಲು ಮಾಡಿದಂಥ ಆಡಳಿತ ವ್ಯವಸ್ಥೆನ ಇವತ್ತು ನೋಡ್ತಾ ಇರೋಂಥದ್ದು. ಇಡೀ ದೇಶದ ಜನರ ಮೇಲೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಹತ್ತು ವರ್ಷದಲ್ಲಿ ಲಕ್ಷಾಂತರ ರೂಪಾಯಿನ ಒಬ್ಬ ಭಾರತೀಯನ ತಲೆ ಮೇಲೆ ಓಡಿಸಿರ್ತಕ್ಕಂಥ ಕೀರ್ತಿ ಇವತ್ತೇನಾದ್ರೂ ಇದ್ರೆ ಅದು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು. ಕಳೆದ ಹತ್ತು ವರ್ಷದಲ್ಲಿ ದೇಶದ ನಾಗರಿಕರನ್ನ ಉದ್ದೇಶಿಸಿ ನೇರವಾಗಿ ಮಾತನಾಡಿದಂತ ಅಸಮರ್ಥ ಪ್ರಧಾನಿ ಇವತ್ತು ನರೇಂದ್ರ ಮೋದಿಯವರು. ಇವತ್ತು ಅಧಿಕಾರಕ್ಕೆ ಬರ್ತ ಸಂದರ್ಭದಲ್ಲಿ ಹತ್ತು ವರ್ಷದಲ್ಲಿ ವರ್ಷಕ್ಕೆ ಎರಡು ಕೋಟಿಯಂತೆ ಇಪ್ಪತ್ತು ಕೋಟಿಯ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಯುವಕರಿಗೆ ಕಾಂಗ್ರೆಸ್ ಸರ್ಕಾರ ಮಾಡಿದಂತಹ ಹದಿಮೂರು ರಾಷ್ಟ್ರೀಕೃತ ಸಂಸ್ಥೆಗಳನ್ನ ಇವತ್ತು ಬಂದ್ ಮಾಡುವ ಪರಿಸ್ಥಿತಿಗೆ ಇವತ್ತು ತಂದಿರಂತಹ ಕೀರ್ತಿ ಇವತ್ತು ನರೇಂದ್ರ ಮೋದಿ ಸಲ್ತಕ್ಕಂಥದ್ದು. ಲಂಚಾವತಾರದ ಮುಖ್ಯಮಂತ್ರಿ ಏನಾದರೂ ರಾಜೀನಾಮೆ ಕೊಟ್ಟಿದ್ರೆ ಅದು ಬಿ ವೈ ರಾಘವೇಂದ್ರ ಅವರ ತಂದೆ ಬಿ ಎಸ್ ಯಡಿಯೂರಪ್ಪನವರು.
ನಮ್ಮ ಒಲವು ಈ ಬಾರಿ ಇಡೀ ಭಾರತಾದ್ಯಂತ ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ಎದ್ದು ಕಾಣ್ತಾ ಇದೆ. Shivamogga ಜಿಲ್ಲೆಯಲ್ಲೂ ಸಹ ಇವತ್ತು ಬಂಗಾರಪ್ಪನವರ ಸುಪುತ್ರಿ ಗೀತಾ ಶಿವರಾಜ್ ಕುಮಾರ್ ಅವರು, ಇವತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಬಂಗಾರಪ್ಪನವರ ಮಗಳು ಅನ್ನೋಕ್ಕಿಂತ ಜಿಲ್ಲೆಯಲ್ಲಿ ಗೃಹಲಕ್ಷ್ಮಿಯ ಗ್ಯಾರಂಟಿಯ ಮಹಿಳೆಯರು ಒಬ್ಬ ಮಹಿಳೆ ಸಂಸದನ್ನ ಆಯ್ಕೆ ಮಾಡ್ತಾರೆ ಅನ್ನುವ ಒಂದು ವಿಶ್ವಾಸ ಇವತ್ತು ಎಲ್ಲೆಡೆ ಜಿಲ್ಲೆಯಲ್ಲಿ ಮಾಡಿರೋಂಥದ್ದು.
ನಾವು ಈಶ್ವರಪ್ಪನವರಿಗೆ ಸಪೋರ್ಟ್ ಮಾಡೋದು. ಅವ್ರು ಹಿಂದುಳಿದ ನಾಯಕ, ಪಕ್ಷ ಕಟ್ಟಿದವ್ರವರು. ಆ ಯಡಿಯೂರಪ್ಪನ ಒಬ್ಬರೇ ಪಕ್ಷ ಕಟ್ಟಿಲ್ಲ, ಯಡಿಯೂರಪ್ಪ ಒಬ್ಬರೇ ಪಕ್ಷ ಕಟ್ಟಿಲ್ಲ, ಯಡಿಯೂರಪ್ಪನ ಜೊತೆಲಿ ಇದ್ದವರೇ ಈಶ್ವರಪ್ಪನವರು. ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನನೂ ತಪ್ಪಿಸಿದ್ರು. ಇವ್ರು ಜಾತಿ ರಾಜಕಾರಣ ಮಾಡ್ಕೊಂಡು ಬರೀ ಲಿಂಗಾಯತರಿಗೆ ಕೊಡೋದು. ಅವರು ಇದುವರೆಗೂ ರಾಘವೇಂದ್ರನ ಮನೆ ಒಳಗೆ ಅನ್ಯ ಜಾತಿಯವ್ರನ್ನ ಯಾರನ್ನು ಸೇರ್ಸವ್ರೆ? ಈಶ್ವರಪ್ಪ ಅವ್ರ ಮನೆಯಲ್ಲಿ ಎಲ್ಲ ಜಾತಿ ಬಂದವರು ಬರ್ತಾರೆ, ಎಲ್ಲ ಕಷ್ಟ ಸುಖಗಳು ಕೇಳ್ಕೊಡ್ತಾರೆ, ಪರಿಹಾರ ತೊಗೊಂಡು ಹೋಗ್ತಾರೆ. ಸಾಹೇಬ್ರ ಹತ್ರ ಬಂದವ್ರಿಗೆ ಇಲ್ಲ ಅಂತ ಕಳಿಸಿಲ್ಲ. ಬ ಬಂದಿದ್ದ ಹೆಣ್ಮಕ್ಳಿಂದ ಗಂಡ್ಮಕ್ಳವರೆಗೆ ಏನು ಬೇಕೋ ಮನೇಲಿ ಟೀ ಕಾಫಿ ಕುಂಕುಮ ಅರಶಿನ ಕೊಟ್ಟು ಕಳಿಸ್ತಾರೆ. ಅವ್ರ ಮನೇಲಿ ಯಾರು ಒಬ್ರಿಗೆ ಹಿಂದುಳಿದವ್ರಿಗೆ ಸೇರ್ಸ್ಯಾರೆ. ಬರೀ ಅವ್ರ ಲಿಂಗಾಯತರ ನಾಲ್ಕು ಜನಕ್ಕೆ ಇಟ್ಕೊಂಡ್ಬಿಟ್ಟು ಓಡಾಡ್ಬಿಟ್ರೆ, ಎಲೆಕ್ಷನಿಗೆ ಬಂದ್ಬಿಟ್ರೆ ಮುಗೀತಾ, ಪಕ್ಷ ಚಿಹ್ನೆ ಇಟ್ಕೊಂಡು. ಈಶ್ವರಪ್ಪನವ್ರು ಕಷ್ಟಪಟ್ಟಿಲ್ವಾ? ಹಾ, ಹಿಂದುತ್ವನ ತುಳಿತಿದ್ದಾರೆ ಅವರು. ಅವ್ರ ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ, ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ, ಎಲ್ಲ ಅವರಿಗೆ ಬೇಕಾ?
ತಾವು ಹೆಂಗಿದೆ Shivamogga?
ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಕಳೆದ ಹತ್ತು ವರ್ಷದಿಂದ ಮೋದಿಯವರು ಪ್ರಧಾನಿ ಆಗ್ಯಾರೆ. ಅಚ್ಚೇ ದಿನ ಅಚ್ಚೇ ದಿನ ಅಂದರು, ಎಲ್ಲಿ ಬಂತು ಅಚ್ಚೇ ದಿನ? ಅಚ್ಚೇ ದಿನ ಆಗಲಿ ಯಾವುದೇ ಆಗಲಿ ಬಂದಿಲ್ಲ. ಸ್ವಿಸ್ ಬ್ಯಾಂಕಿಂದ ಹಣ ತರ್ತೀನಿ ಅಂದರು, ಬಂದ್ ವಿಶ್ವ ಬಂದಿಲ್ಲ.
ವಿಶ್ವ ವಿಶ್ವಗುರು ಆಗಿದೆ ಅಂದ್ರೆ ಭಾರತ.
ವಿಶ್ವಗುರು ಎಲ್ಲಾಗಿದೆ ಭಾರತ? ಎಲ್ಲೂ ವಿಶ್ವಗುರು ಆಗಿಲ್ಲ. ಸ್ವಿಸ್ ಬ್ಯಾಂಕಿಂದ ಹಣ ತರ್ತೀನಿ ಅಂದರು, ಕಪ್ಪು ಹಣ ತರ್ತೀನಿ ಅಂದರು, ತಂದ್ರ ತರಕ್ಕಾಗಿಲ್ಲ. ದಾವೂದ್ ಇಬ್ರಾಹಿಂ ಕರ್ಕೊಂಬರ್ತೀನಿ ಅಂತ ಅಂದ್ರು, ಹೋಗ್ಲಿ ಅವ್ನ ಹೆಣನೂ ತರಕ್ಕಾಗಿಲ್ಲ ಮೋದಿಯವ್ರ ಕೈಯಲ್ಲಿ, ತಂದ್ರ ತರಕ್ಕಾಗಿಲ್ಲ. ಹಂಗಾಗಿ ಯುವಕರನ್ನ ಧರ್ಮ ಜಾತಿ ಅಂತ ದಿಕ್ತಪ್ಪಿಸ್ತಿದ್ದಾರೆ ಮೋದಿಯವರು. ಇದಕ್ಕೆಲ್ಲ ಯುವಕರು ಕಿವಿ ಕೊಡಬಾರ್ದು, ಎಲ್ಲರೂ ಸೇರಿ ಒಂದು ಒಳ್ಳೆ ಪಕ್ಷಕ್ಕೆ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತ ತಮ್ಮ ಮೂಲಕ ನಾವು ಕೇಳ್ಕೊಂತೀವಿ. ಅಣ್ಣ ತಮ್ಮರು ನಡುವೆನೂ ತಂದಿಕ ಅಂತ ಕೆಲಸ ಮಾಡ್ತಿದ್ದಾರೆ ಇಲ್ಲಿ. ಜಾತಿ ಧರ್ಮ ಅದು ಇದಂತ ಇಂಪ್ರೂವ್ಮೆಂಟ್ಸ್ ಅಂದ್ರೆ ಏನೂ ಇಲ್ಲ. ಇಂಪ್ರೂವ್ಮೆಂಟ್ಸ್ ಇಲ್ಲಿ ಜಾತಿ ಧರ್ಮ ಇವೆ ಇವೆ.
ಜಾತಿ ಧರ್ಮ ಜಗಳ ರಾಜಕಾರಣಿಗಳು ಹಚ್ತಾ ಇದಾರೆ.
ಬಾಬ್ರಿ ಮಸೀದಿ, ಪಾಕಿಸ್ತಾನ, ಆಫ್ಘಾನಿಸ್ತಾನ ಅನ್ನೋದು. ಭಾರತದಲ್ಲಿ ಏನಾಗ್ತಿದೆ? ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು, ಕೊಟ್ರಾ? ಇದುವರೆಗೂ ಕೊಡೋಕ್ಕಾಗಿಲ್ಲ. ಯುವಕರು ಬರೀ ಜಗಳ ಆಡ್ಕೊಂಡು ಸ್ಟೇಷನ್ನು ಕೋರ್ಟು ಕಚೇರಿ ಅಂತ ಓಡಾಡೋದಾಗಿದೆ.
ರಣ ರಣ ಬಿಸಿ ನೀರಲ್ಲಿ ಕೂಡ ಈ ಒಂದು ಮಲೆನಾಡು ಅಂತಲೇ ಕರೆಸಿಕೊಡುವ Shivamogga ದ ಏನೊಂದು ಟಾಟಾ ಎ ಸಿ ಸ್ಟ್ಯಾಂಡಿನಲ್ಲಿ ನಾನಿದ್ದೇನೆ. ಇಲ್ಲಿ ಜನರನ್ನು ಮಾತಾಡ್ಸ್ತಾ ಇದ್ದೇನೆ. ಸರ್, ಎಲೆಕ್ಷನ್ ಬಿಸಿ ಜೋರಾಗಿದೆಯಾ ಅಥವಾ ಬೇಸಿಗೆ ಬಿಸಿ ಜೋರಾಗಿದೆಯಾ ಸರ್ ನಿಮ್ಮ ಊರಲ್ಲಿ?
ಅದು ಎರಡೂ ಬಿಸಿಯಾಗಿದೆ ಸರ್. ಈ ಕಡೆ ಬೇಸಿಗೆ ಬಿಸಿನೂ ಜಾಸ್ತಿ ಇದೆ, ಹಾಗೆ ಎಲೆಕ್ಷನ್ ಬಿಸಿನೂ ಜಾಸ್ತಿ ಇದೆ.
ಸರ್ ಹೇಗಿದೆ ಸರ್ ವಾತಾವರಣ ಇಲ್ಲಿ?
ಇಲ್ಲಿ ವಾತಾವರಣ ಹೇಳೋಕ್ಕಾಗಲ್ಲ ಸರ್. ಇಲ್ಲಿ ವಾತಾವರಣ ಏನಪ್ಪ ಅಂತಂದರೆ, ಇಲ್ಲಿ ಬಿ ಜೆ ಪಿಯವರ ಮಧ್ಯೆ ಭಿನ್ನಾಭಿಪ್ರಾಯ ಬಂದಿರೋದ್ರಿಂದ, ಯಡಿಯೂ ಈಶ್ವರಪ್ಪನವರಿಗೆ ಮತ್ತು ಯಡಿಯೂರಪ್ಪನವರು ಆಗದೇ ಇರೋದ್ರಿಂದ ಇಲ್ಲೊಂಥರ ವಾತಾವರಣ ಬದಲಾಗಿದೆ ಈಗ ಸರ್. ನಮ್ಮದೆಲ್ಲ ಈ ಕಡೆ ಒಲವು ಅಂತಂದರೆ ಏನಾಗಿದೆಯಪ್ಪ ಅಂತಂದರೆ, ಬಿ ಜೆ ಪಿ ಸರ್ಕಾರ ಬಂದಾಗಲಿಂದ, ಎಂ ಪಿ ಚುನಾವಣೆ ಆದಾಗಲಿಂದ ರಸ್ತೆಗಳು, ಫ್ಲೈಓವರ್ಗಳು ನಿಮಗೆ ಕಣ್ಣಿಗೆ ಕಾಣಂಗೆ ನಗರಾದ್ಯಂತ ಕೆಲಸ ಆಗಿದೆ. ಆದರೆ ಗ್ರಾಮಾಂತರ ಭಾಗದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಮಾಡ್ತಾಯಿದ್ದಾರೆ ಜನ. ಇವತ್ತು ಬೋರ್ವೆಲ್ಲಿಗೋಸ್ಕರ ಜನಗಳು ನೀರಿಗೋಸ್ಕರ ಪರ ಪರದಾಡ್ತಾ ಇದ್ದಾರೆ. ಈ ಗ್ರಾಮ ಭಾಗಗಳಲ್ಲಿ ಏನೂ ಕೆಲಸ ಮಾಡಿಲ್ಲ ಈ ಬಿ ಜೆ ಪಿ ಸರ್ಕಾರದಲ್ಲಿ. ಹೊರಗಡೆ ಮಾತ್ರ ನೋಡಿ ಏರ್ಪೋರ್ಟ್ ಆಗಿದೆ. ಏರ್ಪೋರ್ಟ್ ಯಾರಿಗೆ ಆಗಿದೆ? ಯಾರಿಗೆ? ಬ ಜನಸಾಮಾನ್ಯರಿಗಾಗಿದೆಯಾ? ಈಗ ನೋಡಿ, ಇದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ ಪಂಚ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಬಡವರಿಗೆ ಒಂದು ಹೆಲ್ಪ್ ಆಗ್ತಕ್ಕಂಥ ಕೆಲಸ ನಡೀತಾ ಇದೆ.
ಪಂಚ ಗ್ಯಾರಂಟಿ ನಿಮ್ಗೆ ಹೆಲ್ಪ್ ಆಗಿದೆ?
ಹೌದು, ಖಂಡಿತ ಆಗಿದೆ. ಎರಡು ಸಾವಿರ ರೂಪಾಯಿ ಮನೆಗೆ, ಮನೆಯ ಒಂದು ಒಡತಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಕರೆಂಟ್ ಬಿಲ್ ಇನ್ನೂರು ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತಾ ಇದ್ದಾರೆ. ಆಮೇಲೆ ಬಸ್ಸಲ್ಲಿ ಫ್ರೀಯಾಗಿ ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ. ಮತ್ತು ಇನ್ನೇನು ಬೇಕು ಸರ್ ನಮಗೆ? ಮಕ್ಕಳಿಗೆ ಮತ್ತು ಶಾಲಾ ವಿದ್ಯಾಭ್ಯಾಸಕ್ಕೆ ತಿಂಗಳಿಗೆ ಇಂತಿಷ್ಟಂತ ದುಡ್ಡು ಕೊಡ್ತಾ ಇದ್ದಾರೆ. ಆಗ ಇರಬೇಕಾದ್ರೆ ಜನಗಳು, ಹೆಣ್ಣುಮಕ್ಕಳು ಈಗ ಬದಲಾಗಿದ್ದಾರೆ, ಬದಲಾವಣೆ ಕೇಳ್ತಾ ಇದ್ದಾರೆ.
ಯಾಕಂದರೆ ಮಹಿಳೆಯರಿಗೆ ಈ ಸ ಕಾಂಗ್ರೆಸ್ ಸರ್ಕಾರ ಕೆಲವು ಗ್ಯಾರಂಟಿಗಳನ್ನ ಕೊಟ್ಟು ಮಹಿಳೆ ಮಹಿಳೆಯರನ್ನು ಉನ್ನತ ಲೆವೆಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಗೀತಾ ಶಿವರಾಜ್ಕುಮಾರ್ ಬರ್ಬೋದು. ರಾಘವೇಂದ್ರ ಅವರು ಆ ಥರ ಹೇಳ್ಕೊಂಡಿರೋಂಥ ಕೆಲಸ ಏನೂ ಮಾಡಿಲ್ಲ. ಸ್ಮಾರ್ಟ್ ಸಿಟಿ ಅಂದಿದ್ದಾರೆ, ಸ್ಮಾರ್ಟ್ ಸಿಟಿ ಯಾವುದೂ ಸ ವರ್ಕೇ ಸರಿ ಆಗಿಲ್ಲ ಫಸ್ಟ್ ಆಫ್ ಆಲು. ಆಮೇಲೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದರು, ಆಮೇಲೆ ನೋಡಿದ್ರೆ ಉದ್ಯೋಗನೂ ಇಲ್ಲ, ಏನೂ ಇಲ್ಲ. ಕೇಳಿದ್ರೆ ಪಕೋಡ ಮಾರ್ರಿ, ಬೋಂಡ ಮಾರ್ರಿ. ಹಾಂ, ಒಂದು ತಂದೆ ತಾಯಿ ಒಂದು ಮಗುನ ಇಂಜಿನಿಯರಿಂಗು ಅವೆಲ್ಲ ಓದಿಸಿರ್ತಾರೆ, ಓದಿಸ್ಬಿಟ್ಟು ಬೋಂಡ ಮಾರ್ರಿ ಪಕೋಡ ಮಾರ್ರಿ ಅಂದರೆ ಯಾರು ಮಾಡ್ತಾರೆ? ಹಾಂ, ಆಮೇಲೆ ನೂರು ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂದರು. ಕೆಟ್ಟು ಸ್ಮಾರ್ಟ್ ಸಿಟಿ ಸರ್ ಇದು, ಕೆಲಸನೇ ಸರಿಯಾಗಿಲ್ಲ. ಗುಂಡಿ ಪೆಂಡಿ ಇನ್ನೂ ನೀವು ಬೇಕಾದ್ರೆ ಹೋಗಿ ನೋಡಿ, ಈ ಗುಂಡಿ ಪೆಂಡಿ ಎಲ್ಲ ಇನ್ನೂ ಹಂಗೆ ಇದ್ದಾವೆ. ಮೋದಿ ಬರಬೇಕಾದ್ರೆ ಒಂಚೂರು ಸುಣ್ಣ ಬಣ್ಣ ಹೊಡಿತಾರೆ, ಒಂಚೂರು ಡಾಂಬರ್ ಇದು ಪ್ಯಾಚ್ ಮುಚ್ಚುತ್ತಾರೆ, ಮುಗೀತು.
ರಾಘವೇಂದ್ರ ಅವರು ಚೆನ್ನಾಗಿ ಕೆಲಸ ಮಾಡ್ತಾರ, ಅವರೇ ಇಲ್ಲಿ ಗೆಲ್ಲೋದು, ಇಲ್ಲಿ ಬಿ ಜೆ ಪಿನೇ ಬರೋದು. ಏನೇ ಅಂದ್ರು ನೀವು ಎರಡು ಸಾವಿರ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಎಲ್ಲ ಕಾಂಗ್ರೆಸ್ನವ್ರು ಹೇಳ್ತಾರೆ. ಯಾರಿಗೆ ಎಲ್ಲಿ ಒಂದು ಕಾಲು ಭಾಗ ಜನಕ್ಕೂ ಬರ್ತಾ ಇಲ್ಲ, ನಮಗೂ ಏನು ಬರ್ತಾ ಇಲ್ಲ, ಏನು ನಾವೇನು ತಗೊಳ್ತಾ ಇಲ್ಲ ಅದನ್ನ. ಹಾಂ, ಇನ್ನೇನು ಫ್ರೀ ಬಸ್ ಓಡಾಡ್ತೀರಿ, ಎಲ್ಲ ಮಾಡ್ತೀವಿ, ಗ್ಯಾರಂಟಿ ಕೊಡ್ತೀವಿ ಹಂಗೆ ಅಂತ ಹೇಳ್ತಾರೆ. ನಮ್ಮ ಒಂದು ದುಡ್ಡನ್ನೇ ಟ್ಯಾಕ್ಸ್ ದುಡ್ಡನ್ನೇ ನಮಗೆ ವಾಪಸ್ ಕೊಡ್ತಾರೆ. ಮತ್ತಿನ್ನೇನು ಅವ್ರ ಟ್ರೆಜರಿಯಿಂದ ತಕ್ಕೊಡ್ತಾರ? ಏನಿಲ್ವಲ್ಲ. ಹಾಂ, ನಮ್ಮ ದುಡ್ಡು ನಮಗೆ ಕೊಡ್ತಾರೆ ಅಷ್ಟೇನೆ. ಎಲ್ಲದೂ ಈಗ ನೋಡ್ರಿ, ನೂರು ರೂಪಾಯಿ ಇತ್ತು ಬೇಳೆ, ಈಗ ನೂರ ಎಪ್ಪತ್ತು ರೂಪಾಯಿ ಐತಿ. ಹಾಂ, ಎಲ್ಲದು ಟ್ಯಾಕ್ಸ್ ಎಲ್ಲ ಅದು ಎಲ್ಲದ್ರ ಮೇಲೂ ಹಾಕಿ ದುಡ್ಡೆಲ್ಲ ಜಾಸ್ತಿ ಇದನ್ನ ಮಾಡ್ಕೊಂಬಿಟ್ಟು ನಮಗೆ ವರಿ ಆಗ್ತಾ ಐತಿ ಇದು. ಇದನ್ನ ನಿಲ್ಸಿದ್ರೇ ಬೆಟ್ರ್ ಅನಿಸ್ತತಿ ಒಟ್ಟು ನಮಗೆ.
ಗೀತಾ ಶಿವರಾಜ್ ಕುಮಾರ್ ಅವರು ಪಕ್ಷದ ಪರವಾಗಿ ಪ್ರಚಾರಕ್ಕೆ ಬಂದಿದ್ದಾರೆ.
ಇಲ್ಲಿರ್ತಕ್ಕಂಥ ಲೋಕಲ್ ಲೀಡರ್ಸ್ಗಳು ನಮ್ಮನ್ನು ಯಾವುದೇ ಥರದ ಯಾವುದೇ ಆಹ್ವಾನ ಕೊಡದ ರೀತಿ ಇವತ್ತು ಕಾರ್ಯಕ್ರಮ ಮಾಡ್ತಿದ್ದಾರೆ. ನಾವು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಿ ಪಕ್ಷದಲ್ಲಿ ದುಡಿತಾ ಬಂದಿದ್ದೀವಿ. ಒಂದು ನೋವಿನ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಪಕ್ಷದಲ್ಲಿ ಹಲವಾರು ಗೊಂದಲ ಏನೇ ಇರ್ಬೋದು, ಅದನ್ನ ಇತ್ಯರ್ಥಪಡಿಸ್ಕೋಬೇಕಾಗ್ತದ್ದು ಹಿರಿಯ ಮುಖಂಡರುಗಳ ಕೆಲಸ. ಬಟ್ ನಮ್ಮನ್ನು ಅಲ್ಪಸಂಖ್ಯಾತರನ್ನ ಯಾಕೆ ಈ ರೀತಿ ಕಾಣ್ತಿದ್ದಾರೆ ಅಂದ್ರೆ ನಮಗೆ ಅರ್ಥ ಆಗ್ತಾ ಇಲ್ಲ. ಅಲ್ಪಸಂಖ್ಯಾತರು ಬರೀ ಓಟಿಗೆ ಮಾತ್ರ ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ನಾಯಕತ್ವ ಕೊಡೋದು, ನೀನೊಬ್ಬ ಲೀಡರ್ ಅಂತ ನಮ್ಮನ್ನ ಹೆಸರಿಗೆ ಹೆಸರಿಗೆ ತರೋದು, ನಮ್ಮನ್ನ ಯಾವುದೇ ರೀತಿ ಉಪಯೋಗಿಸ್ಕೊಳೋದು, ಬರೀ ಓಟಿಗೆ ಮಾತ್ರ ನಮ್ಮನ್ನ ಬಳಸ್ಕೊಳ್ಳೋದು, ಈ ರೀತಿ ನಮ್ಮ ಶಿಕಾರಿಪುರ ತಾಲೂಕು ಆಗ್ತಾ ಇದೆ. ಎಲ್ಲಾ ಕಡೆನೂ ಸಹ ಅಲ್ಪಸಂಖ್ಯಾತರ ಮೇಲೆ ಧೋರಣೆ ಆಗ್ತಾ ಇದೆ, ಮಲ್ತಾಯಿ ಧೋರಣೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು. ನಾವು ಕಾಂಗ್ರೆಸ್ ನಮಗೆ ನಮ್ಮ ಒಂದ್ ಸೈಡು ಬಿಜೆಪಿ ನಮ್ಮನ್ನ ಏನ್ ಮಾಡ್ತಾರೆ, ಅಲ್ಪಸಂಖ್ಯಾತರು ಬರೀ ಓನ್ಲಿ ಕಾಂಗ್ರೆಸ್ಗೆ ಓಟ್ ಕೊಡ್ತಾರೆ ಅಂತ ಹೇಳಿ ನಮ್ಮನ್ನ ಒಂದ್ ರೀತಿಲಿ ಅವರು ಇದ್ ಮಾಡ್ತಿದ್ದಾರೆ, ಯಾವುದೇ ದೃಷ್ಟಿಯಲ್ಲಿ ನಮ್ಮನ್ನ ಕಾಣ್ತಿದ್ದಾರೆ. ಬಟ್ ನಮ್ಮವರು ಮೂಲ ಇರತಕ್ಕಂಥ ಸರ್, ನಾವು ಕಾಂಗ್ರೆಸ್ಗೆ ಮುಸಲ್ಮಾನರು ಕಾಂಗ್ರೆಸ್ಗೆ ಓಟ್ ಹಾಕೋದು, ಅವ್ರಿಗೆ ಏನಾಗ್ಬಿಟ್ಟಿದೆ, ಮುಸಲ್ಮಾನರು ಎಲ್ಲಿ ಹೋಗ್ತಾರೆ, ನಮ್ಮ ಪಕ್ಷಕ್ಕೆ ಓಟ್ ಹಾಕ್ತಾರೆ ಅಂತ ಹೇಳಿ ನಮ್ಮನ್ನ ನೆಗ್ಲೆನ್ಸಿ ಮಾಡ್ತಿದ್ದಾರೆ. ದಯವಿಟ್ಟು ಮುಸಲ್ಮಾನರನ್ನ ಆ ರೀತಿಯಲ್ಲಿ ನೀವು ಕಾಣ್ಕೂಡುದು.
ನಾನೀಗ Shivamogga ಲೋಕಸಭಾ ಕ್ಷೇತ್ರದ ಸೊರಬದಲ್ಲಿದ್ದೇನೆ.
ಆಲ್ರೆಡಿ ಇಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಸರ್ ಏನಂದ್ರೆ ಸಿದ್ದರಾಮಯ್ಯ ಒಳ್ಳೆ ಕೆಲಸ ಕಾರ್ಯ ಮಾಡಿದ್ದಾನೆ, ಅದಕ್ಕೇನು ಅಭ್ಯಂತರ ಇಲ್ಲ. ಆದರೆ ಇವರು ಎಲೆಕ್ಷನ್ ಹತ್ರ ಯಾರು ಬಿ ಜೆ ಪಿ ಎಲೆಕ್ಷನ್ ಹತ್ರ ಅಷ್ಟೇ ಅವ್ರು ಕುಣಿಯೋದು. ಐ ಹತ್ತು ವರ್ಷದಿಂದ ಯಾರಿಗೆ ಏನು ಕೊಟ್ಟಿದ್ದಾರೆ ಅನ್ನೋದು ಬೇಕಲ್ಲ, ರೈತರಿಗೆ ಏನು ಕೊಟ್ಟಿದ್ದಾರೆ ಅನ್ನೋದು ಬೇಕಲ್ಲ. ಆ ಈಗ ಎಲೆಕ್ಷನ್ ಹತ್ರ ಬಂತು ಗ್ಯಾಸ್ ಸಿಲಿಂಡರ್ ರೇಟ್ ಏರಿಸಿದ್ರು, ಎಲೆಕ್ಷನ್ ಆದ್ಮೇಲೆ ಗೆಲ್ತಾರೆ ಮತ್ತು ಸಿಲಿಂಡರ್ ರೇಟ್ ಏರಿಸೋದು. ಆ ಏನು ರೈತರಿಗೆ ಅವ್ರು ಕೊಟ್ರ, ಏನು ಬಡವ್ರಿಗೆ ಕೊಟ್ರ, ಯಾರಿಗೆ ಏನು ಕೊಟ್ಟಿದ್ದಾರೆ ಅವರು? ಅದು ಬೇಕಲ್ಲ, ಅವ್ರು ತೋರ್ಸ್ಕೊಂಡು ಬರಲಿಲ್ಲ ಓಟ್ ಕೇಳಕ್ಕೆ. ಈಗ ಸಿದ್ದರಾಮಯ್ಯ ತೋರಿಸಿದಾನೆ, ಕೊಟ್ಟಿದ್ದಾರೆ ಐದು ಗ್ಯಾರಂಟಿ, ಅವ್ರು ಬರ್ತಾ ಇದ್ರಿ ಓಟ್ ಕೇಳಿ ಕೊಡೋಣ ಅವರಿಗೆ. ಇವ್ರು ಏನು ಕೊಟ್ಟಿದ್ದಾರೆ ಅನ್ನೋದು ಬೇಕು, ಇವ್ರು ಕೇಳಿ ಅವಾಗ ಅವ್ರಿಗೆ ಓಟ್ ಕೊಡೋಣ. ಇವ್ರಿಗೆ ಕೊಡಬಾರ್ದು ಅಂತದಲ್ಲ, ಏನು ಮಾಡಿದಾರೆ ಅನ್ನೋದು ಬೇಕು. ಇವ್ರಿಗೆ ಓಟ್ ಹಾಕ್ಬಿಟ್ರೆ ದೇಶ ಹಾಳು ಮಾಡ್ಬಿಟ್ಟಾರೆ ಇವರು. ಇವ್ರು ತನ್ನ ಹೊಟ್ಟೆ ಪಾಡಿಗೆ ಇವ್ರು ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಜಾತಿ ಪರವಾಗಿ ಅವ್ರು ಮಾಡ್ತಾ ಇದ್ದಾರೆ, ಬಿಟ್ರೆ ಬೇರೆ ಯಾರಿಗೂ ಮಾಡ್ತಾ ಇಲ್ಲ ಅವ್ರು. ಇವರಿಗಂತೂ ಸಾಧ್ಯ ಇಲ್ಲ, ಈ ಸತಿ ಸಾಧ್ಯ ಇಲ್ಲ. ಅಕಸ್ಮಾತ್ ಆಗಿ ಬಟನ್ ಇಲ್ಲ ಅಂದ್ರೆ ಅವ್ರು ಕರೆಕ್ಟಾಗಿ ಬ್ಯಾನೆಟ್ನಾಗ ಓಟ್ ಹಾಕಕ್ ಹೇಳ್ರಿ, ಇವ್ರ ಹೆಸರಿಗೆಲ್ಲ ಓಡ್ ಹೋಗ್ತಾರೆ ಇವ್ರು, ಗೊತ್ತಾಯ್ತಾ? ಇವ್ರ ಬಟನ್ ತನ್ನ ತಾನೇ ಇಟ್ಕೊಂಡು ಎಲ್ಲ ಸರ್ಕಾರ ತನ್ನ ಎಲ್ಲ ಲೂಟಿ ಇವ್ರು ಮಾಡ್ಕಂತ ಆಲ್ರೆಡಿ ಈಗ ಬ್ಯಾನೆಟ್ ಪೇಪರ್ ತಂದು ಕೊಡಕ್ಕೆ ಹೇಳ್ರಿ, ಮೋದಿ ಎಲ್ಲಿರ್ತಾರೆ ನೋಡಕ್ ಹೇಳ್ರಿ ಅವ್ರಿಗೆ.
ಇಲ್ಲಿ ಕರ್ನಾಟಕದ ವಿಷಯಕ್ಕೆ ಬಂದರೆ ನಾವು ದೇಶ ಇಂಪಾರ್ಟೆಂಟು, ಮೋದಿ ಮೋದಿ ಬರಬೇಕಷ್ಟೇ. ಇಲ್ಲಿ ಕರ್ನಾಟಕದಲ್ಲಿ ಇಲ್ಲಿ ಏನೂ ಇಲ್ಲ, ಅದು ಆ ಭಾಗ್ಯ ಈ ಭಾಗ್ಯ ಯಾವ ಭಾಗ್ಯನೂ ಇಲ್ಲಿ ಉಪಯೋಗ ಬರ್ತಾಯಿಲ್ಲ. ದೇಶ ಬ ಇಂಪಾರ್ಟೆಂಟು, ನಾವು ದೇಶಕ್ಕಾಗಿ ಓಟ್ ಹಾಕೋರು. ನಮ್ಮ ದೊಡ್ಡಪ್ಪ ದೊಡ್ಡಪ್ಪ ಅಂದರೆ ಯಾರು ಹೇಳ್ರಿ? ಮೋದಿ. ಮೋದಿಯಾಗಿ ಓಟ್ ಹಾಕೋರು ನಾವು, ದೇಶಕ್ಕಾಗಿ ಓಟ್. ನಮ್ಮದು ನಾವು ಅಲ್ಲಿ ಹೋರಾಟ ಮಾಡೋಕ್ಕಾಗಲ್ಲ, ಅವ್ರಿಗೆ ನಮ್ಮಿಂದ ಒಂದು ಓಟು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು, ನಾವು ಗೆಲ್ಸ್ಬೇಕು. ನಮ್ಮ ದೇಶ ಇಂಪಾರ್ಟೆಂಟು. ಈಗ ಅಕ್ಕಪಕ್ಕ ದೇಶ ನಮ್ಮ ದೇಶನ ಅಕ್ವೈರಿ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಹಾಗಾಗಿ ನಮ್ಮ ದೇಶಕ್ಕೆ ಮೋದಿ ಬೇಕೇ ಬೇಕು. ಮೋದಿ ಗೆಲ್ಸೇ ಗೆಲ್ಲಿಸ್ತಾವು. ಇಲ್ಲಿ ಎಂ ಪಿ ಗೆದ್ದೇ ಗೆಲ್ತಾರೆ, ಗೆಲ್ಸ್ಬೇಕು. ಬಿ ಜೆ ಪಿ ಚಿಹ್ನೆಯಿಂದ ನಿಲ್ತಾರೆ ಒಬ್ಬರು ಎಂ ಪಿ ತಾನೆ, ಅವ್ರಿಗೆ ಓಟ್ ಕೊಡ್ಬೇಕು, ಅವ್ರನ್ನ ಗೆಲ್ಲಿಸ್ಬೇಕು. ಸುಮ್ಮನೆ ಯಾರ್ಯಾರು ನಿಂತ್ಕೊಂಡು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡೋದು ಒಳ್ಳೇದಲ್ಲ. ಬಿ ಜೆ ಪಿ ಗೆಲ್ತದೆ, ಅವ್ರು ಆದಷ್ಟು ಹೊಂದಾಣಿಕೆ ಮಾಡ್ಕೊಂಡು. ಹೌದು, ಮೋದಿ ಹೇಳಿದಾರ, ಮೋದಿ ಹೇಳಿದಾರ ಅವರಿಗೆ, ಈಶ್ವರಪ್ಪ ನೀನು ನಿಂತ್ಕ ನೀ ಗೆದ್ಕೊಬ ಅಂತಂದ್ರೆ ಮೋದಿ ಹೇಳಿದಾರ.
ಮೋದಿ ಮೊನ್ನೆ Shivamogga ಬಂದರು, ಪ್ರಚಾರ ಮಾಡಿ ಹೋಗಿದ್ದಾರೆ. ಎಂ ಪಿ ಹಾಲೀಗ ಇದ್ದವರು ರಾಘವೇಂದ್ರಣ್ಣವರು ಅವ್ರ ಪರವಾಗಿ ಪ್ರಚಾರ ಮಾಡಿ ಹೋಗಿದ್ದಾರೆ. ನಾವು ಕೊಡ್ಬೇಕು ತಾನೆ ಅವರಿಗೆ. ಸುಮ್ಮನೆ ಯಾರ್ಯಾರಿಗೆ ಕೊಟ್ಟು ಏನು ಉಪಯೋಗ ಇಲ್ಲ. ಗೆಲ್ಲೋದಿಲ್ಲ ಅವರು. ಗೆಲ್ಲೋದ್ರಿಂದ ಅರ್ಥ ಅಲ್ಲ ಅವರಿಗೆ. ಈಗ ಕಾರ್ಯಕರ್ತರ ಮೇಲೆ ಬಂದೈತಿ, ಹಿಂದೆ ಕಾರ್ಯಕರ್ತರ ಮೇಲೆ ನಮಗೆ ಇರಲಿಲ್ಲ. ಅವ್ರೇನು ಮಾಡಿದ್ರು, ಇಲ್ಲೆಲ್ಲ ಏನು ಕಾರ್ಯಕರ್ತರಲ್ಲಿ ಬೇಸರ ಆಯಿತು, ಆ ಟೈಮಿಗೆ ಸಮಾಧಾನ ಮಾಡಲಿಲ್ಲ ಇವ್ರು. ಅವ್ರಿಗೆ ಬುಡಕ್ಕೆ ಬಂದ್ಮೇಲೆ ಅವ್ರು ಈಗ ನಮ್ಗೆ ಸರಿ ಇಲ್ಲ, ನಾವು ನಮ್ಮ ಹಿಂದೆ ಆಗ್ತಿದ್ದಾರೆ, ನಮ್ಮನ್ನು ಆ ಥರ ಮಾಡ್ತಾರೆ ಈ ಥರ ಮಾಡ್ತಾರೆ, ಅದು ಒಪ್ಪೋದಿಲ್ಲ ಯಾರೀಗ. ಯಾರೇ ಇಲ್ಲ, ಸುಮ್ಮನೆ ಅವ್ರು ಮಾತಾಡ್ತಾರೆ ಅಷ್ಟೇ. ಸೊರಬ ತಾಲೂಕಿನ ಅವ್ರ ಕಾರ್ಯಕರ್ತ ಅವ್ರು ಇವ್ರು ಯಾರೇ ಇಲ್ಲ, ಅದು ಯಾರೋ ಇರ್ಬೋದು, ಸುಮ್ಮನೆ ಅವರು ಒಣ ಪುಕ್ಷಟೆ ಕೆಲಸ ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟೇ. ಕಾರ್ಯಕರ್ತ ಅಲ್ರಿ ಬೇಸರ ಆಯ್ತು ಇಲ್ಲಿ ಸೊರಬದಲ್ಲಿ. ಬೇಸರ ಆದಾಗ ಇಲ್ಲಿ ಎರಡು ಪಂಗಡ ಆಯ್ತು. ಆ ಟೈಮ್ನಾಗ ಏನಾರ ಈಶ್ವರಪ್ಪ ಅಂತ ಸಮಾಧಾನ ಮಾಡೋದನ್ನ ಸುಮ್ಮನೆ ಅವಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ. ದೊಡ್ಡಪ್ಪ ದೊಡ್ಡಪ್ಪಗೆ ಓಟ್ ಕೊಡೋರು, ದೊಡ್ಡಪ್ಪನ ಗೆಲ್ಸೇ ಗೆಲ್ಲಿಸ್ತಾವು, ದೇಶಕ್ಕೆ ಪ್ರಧಾನಿ ಮೋದಿನೇ ಮಾಡ್ತೀವಿ ಅಷ್ಟೇ.
ಮಧು ಬಂಗಾರಪ್ಪ ಒಳ್ಳೆ ಸಾಧನೆ ಮಾಡಿದ್ದಾರೆ ಇಲ್ಲಿ. ಅಂದರೆ ಯಾವತ್ತಾದರೂ ಅವರು ಕೆಲಸ ಮಾಡೋರು ಮಾಡೋಂಥವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಒಳ್ಳೆ ಕೆಲಸ. ಅವರು ಗೀತಾ ಶಿವರಾಜ್ಕುಮಾರ್ ಗ್ಯಾರಂಟಿ ಗೆಲ್ಲೋದೊಂದು ಖಂಡಿತ ಗೆಲ್ಲೋದಂತ ಹೌದು. ಸಂಸದರ ಸಂಸದರ ಬಗ್ಗೆ ಏನು ಕೆಲಸ ಆಗಿಲ್ಲ ಇಲ್ಲಿ, ಯಾವುದು ಅಭಿವೃದ್ಧಿ ಆಗಿಲ್ಲ, ಯಾವುದೂ ಮಾಡಲಿಲ್ಲ ಇಷ್ಟು ದಿವಸ. ಅದು ಅವ್ರು ನಮಗೆ ಪರಿಚಯನೇ ಇಲ್ಲ. ನಮಗೇನಿದ್ರು ಮಧು ಬಂಗಾರಪ್ಪ, ಗೀತಾ ಶಿವರಾಜ್ಕುಮಾರ್ ಬಿಟ್ಟರೆ ಮತ್ತಾರೂ ಇಲ್ಲ ಇಲ್ಲಿ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಬ್, VarthaBharati, Shivamogga.